ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಜನಾರ್ದನ್ ಹೆಬ್ಬಾರ್. ಇವತ್ತು ಭಾಳ ಪ್ರಮುಖವಾಗಿ ಒಂದು ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಭಾಳ ಪ್ರಮುಖವಾದ ವ್ಯಕ್ತಿನೂ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, Vijayanand Kashappanavar ನಮ್ಮ ಜೊತೆಯಲ್ಲಿದ್ದಾರೆ. ಶಾಸಕರು ಹೌದು, ಮತ್ತು ಲಿಂಗಾಯತ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಆಗಿರುವಂಥವರು. ಅವ್ರನ್ನ ನಾವು ಮಾತಾಡಿಸ್ತಾ ಹೋಗೋಣ. ಸಮುದಾಯದಲ್ಲಿ ಭಾಳ ಪ್ರಮುಖ ಸ್ಥಾನವನ್ನು ಹೊಂದಿರುವಂಥ ಈ ಸಂದರ್ಭದಲ್ಲಿ, ಹೋರಾಟ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಅವರ ಮಾತು ಬಹಳ ಮುಖ್ಯ ಆಗುತ್ತೆ. ಸರ್ಕಾರದ ಒಂದು ಭಾಗವೂ ಕೂಡ ಅವರಾಗಿರೋ ಹಿನ್ನೆಲೆಯಲ್ಲಿ ಭಾಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಸೊ ಅವ್ರನ್ನ ಮಾತಾಡ್ಸೋಣ. ಅದಕ್ಕೆ ಮುಂಚಿತವಾಗಿ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಪಂಚಮಸಾಲಿ ಏನು ಮೀಸಲಾತಿಯನ್ನು ಕೇಳಿ ಹೋರಾಟ ಶುರು ಮಾಡಿದ್ರು ಭಾಳ ದಿನಗಳಿಂದ. ಈ ಹೋರಾಟದಲ್ಲಿ ನೀವು ಆರಂಭದಲ್ಲಿ ಅವ್ರ ಜೊತೆಯಲ್ಲಿದ್ರಿ, ಬರ್ತಾ ಬರ್ತಾ ಈಗ ನೋಡಿದ್ರೆ ಆ ಹೋರಾಟದಿಂದ ದೂರ ಆಗ್ತಾ ಇದ್ರಿ. ಏನು ಕಾರಣ, ಯಾಕೆ, ಏನಾಯಿತು, ನಿಮ್ಮ ಸಮಸ್ಯೆ ಏನಾಯಿತು ಒಳಗಡೆಯಲ್ಲಿ?
ನೋಡಿ, ಪ್ರಾರಂಭದಲ್ಲಿ ಈ ಹೋರಾಟ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಬಹುತೇಕ ಸ್ವಾಮೀಜಿ ಜೊತೆಗೆ ಯಾರೂ ಕೂಡ ಗುರುತಿಸ್ಕೊಂಡಿದ್ದಿಲ್ಲ. ಈ ಮೀಸಲಾತಿ ವಿಚಾರ ಆವಾಗವಾಗ ಪ್ರಸ್ತಾಪ ಆಗ್ತಿತ್ತು. ಮುಖ್ಯಮಂತ್ರಿಗಳ ಮನೆಗೆ ಹೋಗ್ತಿದ್ರು, ಭೇಟಿ ಆಗ್ತಿದ್ವಿ, ಮನವಿ ಕೊಡ್ತಿದ್ವಿ, ಬಂದ್ಬಿಡ್ತಾಯಿದ್ವಿ. ಇದಕ್ಕೊಂದು ಏನಾದರೂ ಒಂದು ಗಂಭೀರವಾದ ಒಂದು ನಿರ್ಣಯನ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾನು, ಪೂಜ್ಯರು, ಅನೇಕ ನಮ್ಮ ಸಮಾಜದ ಮುಖಂಡರು, ಯಾವ ಜನಪ್ರತಿನಿಧಿಗಳು ಕೂಡ ಇರಲಿಲ್ಲ ಆ ಸಂದರ್ಭದಲ್ಲಿ.
ಹೌದು.
ಚರ್ಚೆ ಮಾಡಿದಾಗ, ಇಲ್ಲ ಒಂದು ಪಾದಯಾತ್ರೆಯನ್ನು ಮಾಡೋಣ, ಹೋರಾಟವನ್ನು ಪ್ರಾರಂಭ ಮಾಡೋಣ ಅಂಥೇಳಿ ಪೂಜ್ಯರೇ ನಮಗೆ ಒಂದು ಮಾತನ್ನು ಹೇಳಿ ಅವರು ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಾರಂಭದಲ್ಲಿ ಒಂದು ಸಭೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಕೂಡಲ ಸಂಘದಲ್ಲಿ ಒಂದು ಸಭೆಯನ್ನು ಕರೆದ್ವಿ, ಮುಖಂಡರ ಸಭೆ, ಜನಪ್ರತಿನಿಧಿಗಳ ಸಭೆ.
ಹೌದು
ಅಲ್ಲಿ ಕೆಲವಷ್ಟು ಜನ ಬಂದರು, ಕೆಲವಷ್ಟು ಜನ ಬರಲಿಲ್ಲ, ಕೆಲವಷ್ಟು ಪಕ್ಷದ ನಾಯಕರು ಬರಲಿಲ್ಲ.
ಹೌದು
ಆವತ್ತಿನ ಆಡಳಿತ ಪಕ್ಷದಲ್ಲಿರುವಂಥ ಸಚಿವರಾಗಲಿ ಯಾರೂ ಬರಲಿಲ್ಲ.
ಹೌದು
ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಬ್ಬರು ಬಂದರು. ಬಂದು ಸಭೆ ಆಯಿತು, ನಿರ್ಣಯ ಮಾಡಿದ್ವಿ. ಅವತ್ತೇ ನಾವು ಪಾದಯಾತ್ರೆಯನ್ನು ಕೂಡ ಪ್ರಾರಂಭ ಮಾಡಿದ್ವಿ ಕೂಡಲ ಸಂಘದಿಂದ.
ಹೌದು.
ಸುಮಾರು 39 ದಿವಸಗಳ ಕಾಲ ಈ ಪಾದಯಾತ್ರೆಯನ್ನು ನಾವು ಮಾಡಿದ್ವಿ. ಸುಮಾರು 712 ಕಿಲೋಮೀಟ್ರ್ ಕೂಡಲ ಸಂಘದಿಂದ ಬೆಂಗಳೂರುವರೆಗೆ.
ಬೆಂಗಳೂರಿಗೆ. ಹ್ಞೂ.
ಮಧ್ಯ ನಾವು ದಾವಣಗೆರೆ ಜಿಲ್ಲಾಗೆ ಹೋಗಬೇಕು ಅಂತ ನಿರ್ಧಾರ ಆಯಿತು. ದಾವಣಗೆರೆ ಜಿಲ್ಲಾಗೆ ಹೋದ್ವಿ. ಅಲ್ಲಿ ಹರಿಹರದ ಪೂಜ್ಯರು ಕೂಡ ಭಾಗವಹಿಸಿದರು, ಹರಿಹರದ ವಚನಾನಂದ ಸ್ವಾಮಿಗಳು ಕೂಡ ಭಾಗವಹಿಸಿದರು, ಅವರು ಕೂಡ ಬಂದರು.
ಹೌದು.
ನಾನೊಂದು ಕರೆ ಕೊಟ್ಟೆ, ಸಮಾಜ ಒಂದು, ಸಮಾಜದವರಾಗಿ ಎಲ್ಲರೂ ಕೂಡ ಮಾಡೋದ್ರಿಂದ ಒಂದು ಶಕ್ತಿಯುತವಾಗಿ ಹೋರಾಟ ಆಗುತ್ತೆ. ಜನಪ್ರತಿನಿಧಿಗಳು ನಿರ್ಣಯ ಬೇರೆ ಬೇರೆ ಇತ್ತು, ಅಂದಿನ ಸರ್ಕಾರದಲ್ಲಿ ಕೂಡ ಇತ್ತು.
ಹ್ಞೂ. ಹೌದು
ಇದ್ದರೂ ಕೂಡ ಇಲ್ಲ ಎಲ್ಲರೂ ಕೂಡ ಹೋಗೋಣ ಅಂದಾಗ ಅವರು ಕೂಡ ನಮ್ಮ ಜೊತೆಗೆ ಬಂದರು. ಹರಪನಹಳ್ಳಿಯಿಂದ ಭಾಗವಹಿಸಿದರು, ದಾವಣಗೆರೆವರೆಗೂ ಬಂದರು, ಮುಂದೆ ಚಿತ್ರದುರ್ಗವರೆಗೂ ಬಂದರು. ಮುಂದೆ ಅವರು ಬೇರೆ ಏನೋ ಒಂದು ವಿಚಾರಕ್ಕೆ ಅವರು ನಮ್ಮ ಮುಂದೆ ಭಾಗವಹಿಸಲಿಲ್ಲ. ತುಮಕೂರುವರೆಗೆ ಬಂದರು.
ಹ್ಞೂ
ನಿರ್ಣಯಗಳು ಬೇರೆ ಬೇರೆ ಆಯಿತು. ಅಲ್ಲಿ ತುಮಕೂರಲ್ಲಿ ಒಂದು ಸಭೆ ಆಯಿತು.
ಅಂದರೆ ಈ ಡಿಸ್ಪ್ಯೂಟ್ ಅವತ್ತಿನಿಂದನೇ ಶುರು ಆಯ್ತಾ? ಒಳಗಿಂದ ಒಳಗೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ, ಏನು ಅಭಿಪ್ರಾಯ ಬಂತಲ್ಲಿ ಅಂತ?
ಹಾಂ, ಖಂಡಿತ. ಅವತ್ತಿದ್ರೆ ಏನು ಅಭಿಪ್ರಾಯ ಇಲ್ಲ, ಎಲ್ಲರೂ ಕೂಡಿ ನಾವು ಕೇಳಿದ್ದು ಒಂದೇ, ಏನು ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ರಾಜ್ಯ ಸರ್ಕಾರದ 2A ಮೀಸಲಾತಿ, ಎಲ್ಲ ಲಿಂಗಾಯತ ಒಳಪಂಗಡಗಳು ನಮ್ಮ ಸಬ್ಕಾಸ್ಟ್ ಇದ್ದಾವೆ, ಲಿಂಗಾಯತ ವೀರಶೈವ ಲಿಂಗಾಯತರಲ್ಲಿ ಆ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರಕ್ಕೆ OBC ಮೀಸಲಾತಿಯನ್ನು ಶಿಫಾರಸು ಮಾಡಬೇಕು ಅಂತ.
ಹ್ಞೂ ಹೌದು. ಹ್ಞೂ ಹೌದು ಹ್ಞೂ
ಯಾಕೆ ಹಿಂದೆ ಒಂದು ಸಂದರ್ಭ ಬಂದಿತ್ತು, ತಮಗೂ ಕೂಡ ಮಾಧ್ಯಮದಲ್ಲಿ ಗೊತ್ತಾಗಿರಬೇಕು, ಸನ್ಮಾನ್ಯ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಇದ್ದರು ಆವಾಗ ನಾವು ಪಾದಯಾತ್ರೆಯನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ.
ಹೌದು ಹೌದು
ಅವಾಗ ಎಲ್ಲೋ ಒಂದು ಕಡೆ ಲಿಂಗಾಯತರಿಗೆ ಎಲ್ಲರಿಗೂ OBC ಕೊಡಬೇಕು ಅಂತ ಸರ್ಕಾರದಲ್ಲಿ ಚರ್ಚೆ ಆಯಿತು, ಅದನ್ನು ಕ್ಯಾಬಿನೆಟ್ವರೆಗೂ ಹೋಯಿತು. ತದನಂತರ ಹೈಕಮಾಂಡ್, ಭಾರತೀಯ ಜನತಾ ಪಕ್ಷದ ಹೈಕಮಾಂಡು ಅದನ್ನು ತಡೆದ್ರು, ಯಡಿಯೂರಪ್ಪನವ್ರನ್ನ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ, ಕೆಲವಷ್ಟು ಜನ ಕ್ಯಾಬಿನೆಟಲ್ಲಿ ವಿರೋಧ ಮಾಡಿದರು ಅನ್ನೋ ಸುದ್ದಿಗಳು ಕೂಡ ಹರಡಿತ್ತು.
ಹೌದು
ಆ ಒಂದು ನಿಟ್ಟಿನಲ್ಲಿ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ತುಮಕೂರುವರೆಗೆ ಬಂದಾಗ ನಾವು ಅರಮನೆ ಮೈದಾನದಲ್ಲಿ ಹೋರಾಟ ಮಾಡೋಣ, ಬೆಂಗಳೂರಿಗೆ ರೀಚ್ ಆಗೋಣ.
ಹ್ಞೂ
ಬೆಂಗಳೂರು ಉದ್ದೇಶ ನಮ್ಮದು, ಕೂಡಲ ಸಂಗಮದಿಂದ ಬೆಂಗಳೂರು, ಬೆಂಗಳೂರು ಹೊರವಲಯದಲ್ಲೇ ಮಾಡ್ಕೊಂಡು ಹೋಗ್ರಿ ಅನ್ನೋ ಲೆಕ್ಕಕ್ಕೆ ಸರ್ಕಾರದ ಒಂದು ಆದೇಶ ಬಂತು.
ಹೌದು ಅಲ್ಲ. ಹ್ಞೂ
ಅವತ್ತು ಗೃಹ ಸಚಿವರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಆದರೆ ನಮಗೆ ಸ್ಪಂದಿಸಿದರು, ಬೊಮ್ಮಾಯಿಯವರು ಸ್ಪಂದಿಸಿದರು, ಸರ್ಕಾರ ಕೂಡ ಅವತ್ತಿನ ಸರ್ಕಾರ ನಮಗೆ ಸ್ಪಂದಿಸಿತು. ಹೋರಾಟ ಮಾಡೋದಕ್ಕೆ ಯಾವುದೇ ತೊಂದರೆ ಆಗಲಿಲ್ಲ, ಶಾಂತಿಯುತವಾದ ಹೋರಾಟ ನಡೀತು. ಎಷ್ಟೇ ಉಗ್ರ ಸ್ವರೂಪ ಇದ್ದರೂ ಕೂಡ ಶಾಂತಿಯುತವಾದ ಹೋರಾಟ ಇತ್ತು, ಯಾವುದೂ ಆಗಲಿಲ್ಲ.
ಲಾಠಿ ಚಾರ್ಜ್ ಆ ಥರದ್ದಾಗುವಂಥ ಹಂತಕ್ಕೇನು ಹೋಗಿಲ್ಲ. ಹ್ಞೂ
ಹೋರಾಟದಲ್ಲಿ ಯಾವುದೇ ಅಂಥ ಘರ್ಷಣೆಗೆ ನಾವು ಬಿಡಲಿಲ್ಲ, ಮುಖ್ಯವಾಗಿ ನಾವು ಬಿಡಲಿಲ್ಲ.
ಹ್ಞೂ ಹ್ಞೂ
ಪಾದಯಾತ್ರೆಯಲ್ಲಿ ನಾನೇ ಮುಂಚೂಣಿಯಲ್ಲಿದ್ದಿದ್ದು ಪೂಜ್ಯರ ಜೊತೆಗೆ, ಇಬ್ಬರು ಪೂಜ್ಯರ ಜೊತೆಗೆ ನಡೆದವನು ನಾನು, 712 ಕಿಲೋಮೀಟ್ರು.
ಹೌದು ಹೌದು ಹ್ಞೂ
ಇವರೆಲ್ಲ ನಾಯಕರನ್ನು ಬರ್ತಿದ್ರು, ಸರ್ಕಾರದಲ್ಲಿದ್ದವ್ರು ಯಾರೂ ಬಂದಿಲ್ಲ.
ಹ್ಞೂ
ಸತ್ಯ ಹೇಳ್ಬೇಕಂದ್ರೆ ಸರ್ಕಾರದ ಅಂದಿನ ಶಾಸಕರು ಒಬ್ಬರೇ ಒಬ್ಬರು ಅಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್, ಆಮೇಲೆ HS Shivashankar ಅವರು, ಇವರೆಲ್ಲ ನಮ್ಮ ಜೊತೆಗೆ ಭಾಗವಹಿಸಿದ್ರು.
ಆರಂಭದಿಂದನೂ ಅವ್ರು ಇವತ್ತಿನವರೆಗೂ ಇದ್ದಾರೆ. ಹ್ಞೂ
JDS ಅಲ್ಲಿದ್ದರು, ಕೆಲವಷ್ಟು ಜನ ಮುಖಂಡರುಗಳು ಭಾಗವಹಿಸಿದರು.
ಹೌದು, ಹರಿಹರ. ಹ್ಞೂ
ತುಮಕೂರಿಗೆ ಬಂದಾಗ ಇಲ್ಲ, ಅಲ್ಲಿ ಒಂದು ಸಭೆ ಆಯಿತು. ಅಲ್ಲಿ ಕೆಲವಷ್ಟು ಜನ ಸಚಿವರು ಬಂದರು, CC Patil ಬಂದಿದ್ದರು, ಮುರುಗೇಶ್ ನಿರಾಣಿ ಬಂದಿದ್ದರು, ಅರವಿಂದ್ ಬೆಲ್ಲದ್ ಬಂದಿದ್ದರು, ಅನೇಕ ಜನ.
ಹ್ಞೂ
ಒಂದು ಸಭೆ ಆದಾಗ ಇಲ್ಲ, ನೀವು ಇಲ್ಲೇ ಬೆಂಗಳೂರು ಹೊರಗಡೆನೇ ನೀವು ಈ ಒಂದು ಸಮಾವೇಶ ಮಾಡಿರಿ, ಬೆಂಗಳೂರು ಹೊರಗಡೆ ಬೇಡ, ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಅಲ್ಲಿ ಟ್ರಾಫಿಕ್ ತೊಂದರೆ ಆಗುತ್ತೆ, ಅನೇಕ ರೀತಿ ತೊಂದರೆ ಆಗುತ್ತೆ ಅಂತಂದಾಗ ನಾವು ಮೊದಲೇ ದಿವಸ ಸಭೆಯಲ್ಲಿ ಎಲ್ಲರ ಒತ್ತಡಕ್ಕೆ ನಾವು ಸುಮ್ಮನೆ ಆದೆ.
ಸಮಾವೇಶ ಮಾಡಿ.
ಮಾರನೇ ದಿವಸ ನಾವು ಮತ್ತೆ ಪೂಜ್ಯರ ಜೊತೆ ಚರ್ಚೆ ಮಾಡಿದೆ. ನೋಡಿ, ನಮ್ಮದು ಬೆಂಗಳೂರು ಮುಟ್ಟಬೇಕು ಹೋರಾಟ, ಸರ್ಕಾರಕ್ಕೆ ಗೊತ್ತಾಗಬೇಕು. ಎಲ್ಲೋ ಊರು ಹೊರಗಡೆ ನಿಲ್ಲಿಸ್ಬಿಟ್ಟು ನಮ್ಮ ಸಮಾವೇಶ ಮಾಡಿ ಸರ್ಕಾರಕ್ಕೆ ಮುಟ್ಟದೆ ಎದಕ್ಕೆ ಮಾಡಿದ್ವಿ ಅನ್ನೋದು ಉದ್ದೇಶ ಈಡೇರದೆ ಮಾಡೋದಿರುವಂಥದ್ದು ತಪ್ಪಾಗತ್ತೆ.
ಹ್ಞೂ
ನಾವು ಮಾಡಿದರೆ ಅರಮನೆ ಮೈದಾನದಲ್ಲೇ ಮಾಡೋಣ ಅಂಥೇಳಿ ಆವಾಗ ನಾವು ಗಟ್ಟಿಯಾಗಿ ನಿರ್ಧಾರ ತೆಗೆದುಕೊಂಡಾಗ ಶ್ರೀ ಪೂಜ್ಯರು ಕೂಡ ಒಪ್ಕೊಂಡ್ರು.
ಹ್ಞೂ
ಅಲ್ಲಿ ವಚನಾನಂದ ಶ್ರೀಗಳು ಒಪ್ಕೊಳ್ಳಿಲ್ಲ. ಆವಾಗ ನಾವು ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕರ್ಕೊಂಡು ನಾವು ಅರಮನೆ ಮೈದಾನದವರೆಗೂ ಹೋದ್ವಿ. ಆವಾಗ ಅಲ್ಲಿ ಅರಮನೆ ಮೈದಾನದಲ್ಲಿ ಒಂದು ಸಭೆ ಆಯಿತು. ಅಲ್ಲಿ ಎಲ್ಲ ಸರ್ಕಾರದ ಪ್ರತಿನಿಧಿಗಳು ಮತ್ತು ಸರ್ಕಾರದ ಸಚಿವರು, ಅವತ್ತು ನಮ್ಮ ಅಶ್ವಥ್ ನಾರಾಯಣ್ ಇರ್ಬೋದು ಮತ್ತು ನಮ್ಮ ಆರ್ ಅಶೋಕ್ ಅವರು ಕೂಡ ಸಚಿವರಿದ್ದರು.
ಹೌದು.
ಅವರೆಲ್ಲ ಭಾಗವಹಿಸಿದ್ರು, ಬಂದು ಸರ್ಕಾರದ ಪ್ರತಿನಿಧಿಗಳಾಗಿ ಬಂದರು. ಬಂದು ನಮಗೆ ಆಶ್ವಾಸನೆಯನ್ನು ಕೊಟ್ಟರು, ಇಲ್ಲ ಸರ್ಕಾರ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇದೆ, ಯಡಿಯೂರಪ್ಪನವರು ಅದು ಕೊಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ, ಅದಕ್ಕೆ ಹಿಂದುಳಿದ ವರ್ಗದ ಆಯೋಗಕ್ಕೆ ತಾವೆಲ್ಲರೂ ಒಂದು ಶಿಫಾರಸನ್ನು ಮಾಡಿರಿ, ಹಿಂದುಳಿದ ವರ್ಗದ ಆಯೋಗಕ್ಕೆ ಹೋಗಿ ನಾವು ಭೇಟಿ ಆಗಬೇಕು, ನೀವೆಲ್ಲ ಹೋಗಿ ಅಲ್ಲಿ ಅರ್ಜಿ ಹಾಕ್ಕೋಬೇಕು, ಮನವಿ ಮಾಡ್ಕೋಬೇಕು ಅಂದಾಗ ನಾವು ಅದು ಕೂಡ ಮಾಡಿದ್ವಿ. ಅವ್ರು ಹೇಳಿದಂತೆಯೇ ಏನು ನಾವು ಅರಮನೆ ಮೈದಾನದ ಸ್ವಾತಂತ್ರ್ಯ ಅಲ್ಲಿ ಹೋರಾಟ ಮಾಡಿದ ಮೇಲೆ ಸ್ವಾತಂತ್ರ್ಯ ಉದ್ಯಾನಕ್ಕೆ ಹೋದ್ವಿ. ಅಲ್ಲಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ವಿ.
ನೀವೆಲ್ಲ ಇಷ್ಟೆಲ್ಲ ಪ್ರತಿಭಟನೆ ಮಾಡಿದ್ರಿ, ಎಲ್ಲವೂ ಮಾಡಿದ್ರಿ. ಬಹುಶಃ ಸಿದ್ದರಾಮಯ್ಯನವರಿಗೂ ಕೂಡ ಅದು ಗಮನದಲ್ಲಿತ್ತು. ಅಂದರೆ ಅವರೇ ವಿಪಕ್ಷ ನಾಯಕರಾಗಿರೋದ್ರಿಂದ ಅವರು ಕೂಡ ಸೂಚನೆಯನ್ನು ಕೊಟ್ಟಿರ್ತಾರೆ, ಪ್ರತಿಭಟನೆ ಮಾಡಿ ಸರ್ಕಾರದಿಂದ ಹೇಳಿರ್ತಾರೆ ಅಥವಾ ಬೆಂಬಲ ಕೊಟ್ಟಿರ್ತಾರೆ.
ನೋಡಿ, ಯಾವುದೇ ನಮ್ಮ ಪಕ್ಷದ ನಾಯಕರು ಈ ಹೋರಾಟದಲ್ಲಿ ಪಾಪ ಯಾವುದೇ ಸಲಹೆಗಳನ್ನು ಕೊಟ್ಟಿರಲಿಲ್ಲ ಅವತ್ತಿನ ಹೋರಾಟಕ್ಕೆ.
ಹ್ಮ್ ಹ್ಮ್
ನಾನು ಸ್ವಯಂಕೃತವಾಗಿ ಒಬ್ಬ ಸಮಾಜದಲ್ಲಿ ಹುಟ್ಟಿದ್ದೀನಿ, ಸಮಾಜದ ಸಂಘಟನೆಯಲ್ಲಿ ನಮ್ಮ ತಂದೆಯವರು ಸಮಾಜ ಸಂಘಟನೆಯನ್ನು ಮಾಡಿದಂಥವ್ರು. 1994ರಿಂದ ಇವತ್ತು ಹೋರಾಟವನ್ನು ಏನು ಪ್ರಥಮವಾಗಿ ಯಲಬುರ್ಗದಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಸಮಾಜದವರು ಸೇರಿ ಒಂದು ಸಭೆಯನ್ನು ಮಾಡಿದರು. ಅವತ್ತು ಅಂದಿನ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿಯವರು, ನಮ್ಮ ತಂದೆಯವರು ಕೂಡ ಶಾಸಕರಿದ್ದರು ಕಾಂಗ್ರೆಸ್ಸಲ್ಲೇ.
ಹೌದು ಹೌದು
ಅವತ್ತು ಆ ಸಭೆಗೆ ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಂಡು ಅವತ್ತೇ ಆ ಸಭೆಯಲ್ಲೇ ಮೀಸಲಾತಿ 2A ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದೇ ನಮ್ಮ ತಂದೆಯವರು. ಆ ಅರಿವಿದ್ದವನು ನಾನು, ಸಮಾಜದಲ್ಲಿ ಜನಿಸಿದ್ದೀನಿ, ನಮ್ಮ ಸಂಘಟನೆಯಲ್ಲಿ ಗುಚ್ಕೊಂಡಂಥವ್ರು, ಪಂಚಮಸಾಲಿ ಸಮಾಜವನ್ನು ಇಡೀ ರಾಜ್ಯಕ್ಕೆ ಗುರುತು ಮಾಡೋದು ಕೊಟ್ಟಂಥವ್ರು ನಮ್ಮ ತಂದೆಯವರು.
ಹೌದು. ಹ್ಮ್.
ಆ ಹೋರಾಟದಲ್ಲಿ ಅವರು ಮುಖ್ಯವಾಗಿ ಭಾಗವಹಿಸಿ ಅವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡ್ರು. ಆ ನಿಟ್ಟಿನಲ್ಲಿ ನಾನು ಕೂಡ ಯಾವುದೇ ಒಂದು ಸಲಹೆ ತಗೊಳ್ಳದೆ ನನ್ನ ಮನಸಾರೆ ನಾನು ಪೂಜ್ಯರಿಗೆ ಒಂದು ಬೆಂಬಲ ಕೊಡಬೇಕು, ಪೂಜ್ಯರ ಜೊತೆ ನಿಂದಿರಬೇಕು, ಒಂದು ಒಳ್ಳೆಯ ವಿಚಾರವನ್ನು ಇಟ್ಕೊಂಡಿದ್ದಾರೆ, ಸಮಾಜಕ್ಕೆ ನ್ಯಾಯವನ್ನು ಕೊಡಿಸ್ಬೇಕು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇವತ್ತೇನು ಹಿಂದುಳಿದಂಥ ಸಮಾಜ, ಆ ಕಟ್ಟೆ ಕಡೆ ಮನುಷ್ಯನಿಗೆ ಇವತ್ತು ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣದಿಂದ ನಾನು ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿದೆ.
ಅಲ್ಲ, ನೀವು ಅವತ್ತು ಹೋರಾಟ ಮಾಡುವಾಗ ಇದೇ BJP ಆಡಳಿತ ನಡೆಸೋರು ಇದು ಕಾಂಗ್ರೆಸ್ ಕೃಪಾಪೋಷಿತ ನಾಟಕ ಮಂಡಳಿ ಅನ್ನೋ ರೀತಿಯಲ್ಲಿ ಆರೋಪವನ್ನು ಮಾಡ್ತಾರೆ. ಅಂದರೆ ಕಾಂಗ್ರೆಸ್ ಬೆಂಬಲಿತವಾಗಿ ಇವರು ಹೋರಾಟ ಮಾಡ್ತಾ ಇದ್ದಾರೆ.
ಅವತ್ತು ಯಾರಿದ್ದರು ಕಾಂಗ್ರೆಸ್ಸವರು?
ಹ್ಮ್ ಹ್ಮ್
ನಾನು ಬಿಟ್ಟರೆ Basanagouda Patil Yatnal BJP, HS Shivashankar JDS, ನಾನು ಮುಂಚೂಣಿಯಲ್ಲಿ.
ಹೌದು.
ಇದು ಬಿಟ್ಟರೆ ಯಾರು ಕಾಂಗ್ರೆಸ್ನವರು ಬೆಂಬಲ ಕೊಟ್ಟಿದ್ದರು?
ಹ್ಮ್
ನಮ್ಮ ವಿರೋಧ ಪಕ್ಷದ ನಾಯಕರು ಯಾರಿಗೂ ನಾವು ಕೇಳಿಲ್ಲ, ಅಥವಾ ನಮ್ಮ DK Shivakumar ಅವ್ರಿಗೂ ನಾನು ಕೇಳಕ್ಕೆ ಹೋಗಿಲ್ಲ.
ಹ್ಮ್
ನಾನು ಲಕ್ಷ್ಮಣ ಹೆಬ್ಬಾಳ್ಕರ್ ಆಗಾಗ ಬಂದು ಹೋಗ್ತಿದ್ರು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲ ಸ್ವಲ್ಪ ಹ್ಮ್ ಹ್ಮ್
ಯಾರೂ ಸಂಪೂರ್ಣವಾಗಿ ಪಾದಯಾತ್ರೆಯನ್ನು ಮಾಡಿಲ್ಲ.
ಹ್ಮ್
ಪಾದಯಾತ್ರೆಯನ್ನು ಮಾಡಿದ್ದು ನಾನು ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದೆ. ಆದರೆ ಅಲ್ಲಿ ಏನಾಯಿತು, ನಮ್ಮ ಕೊನೆಗೆ ಸಿಕ್ಕಿದ್ದೇನು ಮೋಸ. ಇವತ್ತು ಇದೇ ಪೂಜ್ಯರು ಇವತ್ತು ಹೇಳ್ತಾರೆ, ಇವತ್ತು ನೋಡಿದರೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಇಲ್ಲಿವರೆಗೂ 2A ಬೇಕು ಅಂತೇಳಿ ಅವತ್ತಿಂತ್ರ ಕಳೆದ 3-4 ವರ್ಷದಿಂದ ಹೋರಾಟದಲ್ಲಿ ಭಾಗವಹಿಸಿ 2A ಅಂತಲೇ ಭಾಷಣ ಮಾಡಿದ್ದಾರೆ. ನೀವು ಮಾಧ್ಯಮದಲ್ಲಿ ತೆಗೆದು ನೋಡ್ರಿ.
ಹೌದೌದು,
ಇವತ್ತು ನೋಡಿದರೆ ನಿನ್ನೆ ಹೇಳ್ತಾರೆ, ನಾವು 2A ಯಾರು ಕೇಳಿದ್ದಾರೆ, 2A ನಾವು ಕೇಳೇ ಇಲ್ಲ. 2A ಅವ್ರು ಕೇಳಿದವರು ಕಾಂಗ್ರೆಸ್ ಶಾಸಕರು, ಅಂದಿನ ಮಾಜಿ ಶಾಸಕರು, ಹಿಂದಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತೇಳಿ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರಲ್ಲ. ಮತ್ತು ಇವರು ಏನು ಅಂದ್ಕೊಂಡು ಭಾಗವಹಿಸಿದ್ರು ಇಷ್ಟು ದಿವಸ? ಮೊನ್ನೆ ತಾನೇ ಇಲ್ಲಿ ಹೋರಾಟ ಮಾಡುವಾಗ ಹೌದು, ನಮ್ಮ ಬೇಡಿಕೆ 2Aನೇ, ನಮ್ಮ ಬೇಡಿಕೆ ಇರೋದು 2Aನೇ.
ನಿಮ್ಮ ಬೇಡಿಕೆ ಇವತ್ತಿಗೂ 2A ಇದೆ.
2Aಗೆ ಸಿಗುವಂಥ ಸ್ಥಾನಮಾನಗಳು ನಮ್ಮ ಸಮಾಜಕ್ಕೆ ಸಿಗಬೇಕು. ಯಾಕಂದರೆ ಈಗಾಗಲೇ 3Bದಲ್ಲಿ ಇದ್ದೀವಿ ಹಿಂದುಳಿದ ವರ್ಗದಲ್ಲಿ, ನಮಗೆ ಈಗ ಸಿಗ್ತಾ ಇರೋದು 5%, ನಮಗೆ 15% ಮೀಸಲಾತಿ ಪ್ರಮಾಣ ಬೇಕು. ಅಂದ್ರೆ ಅಂದಾಗ ನಮ್ಮ ಮಕ್ಕಳಿಗೆ ಎಲ್ಲ ಕಡೆಗೂ ಉದ್ಯೋಗಕ್ಕೆ, ಶಿಕ್ಷಣಕ್ಕೆ ಸರ್ಕಾರದ ಸವಲತ್ತು ಬರ್ತೈತೆ ಅನ್ನೋದು ಉದ್ದೇಶ ನಮ್ಮದು.
ಆದರೆ ಅದನ್ನು ಸಂವಿಧಾನದ ಇದರ ಅಡಿಯಲ್ಲಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಸದನದಲ್ಲಿ ಹೇಳ್ಬಿಟ್ಟಿದಾರಲ್ಲ, ಇದು ಸಂವಿಧಾನ ವಿರೋಧಿ.
ನೋ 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 ನೋ, ಮುಖ್ಯಮಂತ್ರಿಗಳು ಹೇಳಿದ್ದು ತಪ್ಪರ್ಥವನ್ನು ಇವರು ಪ್ರತಿಪಾದಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅಸಂವೈಧಾನಿಕವಾಗಿ ಹೋರಾಟವನ್ನು ಇವರು ಮಾಡಿದರು. ಯಾಕಂದರೆ ಕಲ್ ತೂರಾಟ ಸಂವಿಧಾನದಲ್ಲಿ ಇಲ್ಲಿ ಬರೆದಿದೆಯಾ, ಕಲ್ ತೂರಾಟ ಮಾಡ್ರಿ, ಗೊಂದಲ ಮಾಡ್ರಿ, ಶಾಂತಿಯುತವಾದ ಹೋರಾಟಗಳು ನಡೀತಾವೆ
ಅಲ್ಲಲ್ಲ, ಸದನದಲ್ಲಿ ವಿಧಾನ ಪರಿಷತ್ನಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ರು, ಸಂವಿಧಾನದ ಪ್ರಕಾರ ನಾವು ಹೋಗೋದಾದರೆ 2A ಮೀಸಲಾತಿಯನ್ನು ಇವರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇದು ಆಗಲ್ಲ, ಸಾಂವಿಧಾನಿಕರವಾಗಿ ಸಾಧ್ಯ ಇಲ್ಲ.
ಅಲ್ಲ. ಆಮೇಲೆ ಇನ್ನೊಂದು ಮಾತು ಕೂಡ ಹೇಳಿದರು, ನಮಗೆ ಏನು ಹಿಂದಿನ ಸರ್ಕಾರದಲ್ಲಿ ಇವರು 2D 2C ಮೀಸಲಾತಿಯನ್ನು ಕೊಡೋ ಪೂರ್ವದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ನಾವು ಹೋಗಿ ಅರ್ಜಿ ಹಾಕ್ಕೊಂಡ್ವಿ.
2D.
ಏನು ಸರ್ಕಾರದವರೇ ನಮಗೆ ಹೇಳಿದರು, ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು ಮತ್ತು ಎಲ್ಲರೂ ಹೇಳಿದರು, ಇಲ್ಲ ಹೋಗಿ ಹಿಂದುಳಿದ ವರ್ಗದ ಮುಂದೆ ಒಂದು ಅರ್ಜಿ ಹಾಕ್ಕೊಳ್ರಿ ಫಸ್ಟು ಅಂತ. ನಾನೇ ಅದಕ್ಕೆ ವಕಾಲತ್ತು ವಹಿಸಿದವನು. ನಮ್ಮ ದಿನೇಶ್ ಪಾಟೀಲ್ ಅಂತ ನಮ್ಮ ವಕೀಲರು, ಅವರು ನಮ್ಮ ರಾಷ್ಟ್ರೀಯ ಕಾನೂನು ಸಲಹೆಗಾರರು, ಅವರ ನೇತೃತ್ವದಲ್ಲಿ 3 ಹಿಯರಿಂಗ್ ಆಯಿತು. ಆ 3 ಹಿಯರಿಂಗ್ಗೆ ನಾನು ಮತ್ತು ದಿನೇಶ್ ಪಾಟೀಲು, ಸ್ವಾಮೀಜಿ, ಯಾವ ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ ಹಿಂದುಳಿದ ವರ್ಗ ಆಯೋಗಕ್ಕೆ. ನಾವೇ ಹೋಗಿ ಅರ್ಜಿ ಹಾಕ್ಕೊಂಡು ಅಲ್ಲಿ ವಾದವನ್ನು ಮಂಡನೆ ಮಾಡಿ ಸರ್ವೆಯನ್ನು ಪ್ರಾರಂಭ ಮಾಡಿಸಿದ್ವಿ. 18 ಜಿಲ್ಲಾ ಸರ್ವೆ ಆಯಿತು, ಇನ್ನೂ 12 ಜಿಲ್ಲಾ ಬಾಕಿ ಇದೆ. ಅವತ್ತು ಮಧ್ಯಂತರ ವರದಿಯನ್ನು ಪಡೆದ್ರು ಇವರು ತಾರಾತೂರಿಗೆ.
ಹೌದು
ಅಂದರೆ ಚುನಾವಣೆ ಇನ್ನೇನು ಬಂದ್ಬಿಡುತ್ತೆ, ಘೋಷಣೆ ಆಗುತ್ತೆ, ಕೋಡ್ ಆಫ್ ಕಂಡಕ್ಟ್ ಅಂದ ತಕ್ಷಣವೇ ತಾರಾತೂರಿಯಲ್ಲಿ ಮಧ್ಯಂತರ ವರದಿಯನ್ನು ಪಡೆದ್ರು. ಆ ಮಧ್ಯಂತರ ವರದಿ ಪಡೆದ್ರಲ್ಲ, ಪಡೆದ್ರ ಮೇಲೆ ನೀವು 2D 2C ಅಂತ ಒಂದು ಪ್ರವರ್ಗ ಮಾಡಿದರು.
ಹೌದು,
ಅಂದರೆ ಅಲ್ಪಸಂಖ್ಯಾತರ ಮೀಸಲಾತಿ 2B ಅನ್ನು ತೆಗೆದುಹಾಕಿ ಏನು ನಮಗೆ 2D ಒಕ್ಕಲಿಗರಿಗೆ 2%, ಪಂಚಮಸಾಲರಿಗೆ 2% ಅಂತ ಒಂದು ಪ್ರವರ್ಗ ಹೊಸದಾಗಿ ಸೃಷ್ಟಿ ಮಾಡಿ 2D 2C ಅಂತ ಮಾಡಿದರು.
ನಿಮಗೆ ಹೌದು,
ಆದರೆ ಅವ್ರು ಮಾಡಿದ ತಪ್ಪೇನು? ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣ ವರದಿ ತೆಗೆದುಕೊಳ್ಬೇಕಾಗಿತ್ತು. ಅದು ತೆಗೆದುಕೊಳ್ಳದೆ ಮಧ್ಯಂತರ ವರದಿ ಮೇಲೆ ಆದೇಶ ಮಾಡಿದರು. ಅದು ಒಂದು ಪ್ರಶ್ನಾತೀತ ಆಗಿ ಉಳಿತು.
ರಾಜಕೀಯ ಲಾಭಕ್ಕಾಗಿ ಮಾಡ್ಕೊಂಡು.
ರಾಜಕೀಯ ಲಾಭಕ್ಕಾಗಿ ಮಾಡಿದ್ದ ಅವತ್ತು. ಅದನ್ನು ಮಾಡಿದ ಮೇಲೆ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ, ನನಗೂ ಗೊತ್ತಿರಲಿಲ್ಲ ಆ ಮಧ್ಯಂತರ ವರದಿಯಲ್ಲಿ ಏನಿದೆ ಅಂತ. ಯಾಕಂದರೆ ಅದನ್ನು ಮುಚ್ಚಳಿಕೆಯಲ್ಲಿ ತೊಗೊಂಬಂದು ಸರ್ಕಾರಕ್ಕೆ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟರು, ಬಸವರಾಜ ಬೊಮ್ಮಾಯಿ ಅವರಿಗೆ, ಜಯಪ್ರಕಾಶ್ ಹೆಗಡೆ ಅವರು. ಅದನ್ನು ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಪ್ರಕಟಗೊಳಿಸಿದ್ದಾರೆ. ಅಲ್ಲಿ ಭಾಳ ಸ್ಪಷ್ಟವಾಗಿ ಹಿಂದುಳಿದ ವರ್ಗ ಆಯೋಗ ಲಿಂಗಾಯತ ಪಂಚಮಸಾಲಿಗೆ 2A ಮೀಸಲಾತಿಯನ್ನು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಹ್ಮ್
ನಾವು ಈಗ ನಾನು ಕೂಡ ಅರ್ಜಿ ಸಲ್ಲಿಸ್ತಾ ಇದ್ದೀನಿ, ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ. ಆ ಮಧ್ಯಂತರ ವರದಿ ಏನಿದೆ ಅನ್ನೋದನ್ನು ನಮಗೂ ಕೂಡ ಗೊತ್ತಿಲ್ಲ.
ಹ್ಮ್
ಅದಕ್ಕೆ ಅದನ್ನ ವರದಿಯನ್ನು ನಾನು ಕೇಳ್ತಾ ಇದ್ದೀನಿ. ಆ ವರದಿಯನ್ನು ನೋಡ್ಕೋಬೇಕಲ್ಲ. ಇವತ್ತು ಅವರು ಶಿಫಾರಸು ಮಾಡಿದ ಮೇಲೇ ಸರ್ಕಾರ ನಿರ್ಧಾರ ಮಾಡೋಕ್ಕಾಗೋದು.
ಹ್ಮ್
ಆದಷ್ಟರಲ್ಲೇ ಇವ್ರು ಏನು ಮಾಡಿದ್ರು ಅದು ನೋಡಿದ್ರೋ ಬಿಟ್ಟರೋ ಗೊತ್ತಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾದರು.
ಹ್ಮ್
ಆದರೆ ಅದನ್ನು ಕೇವಲ ಒಂದು ಚುನಾವಣೆಯ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು 2D 2C ಮಾಡಿದರು. ಅದನ್ನು ಪ್ರಶ್ನಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಒಬ್ಬ ರಸೂಲ್ ಅನ್ನೋರು ನಮ್ಮ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿದ್ರಿ ನೀವು 2B, ಅದಕ್ಕೆ ಅದನ್ನು ಪ್ರಶ್ನೆ ಮಾಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಕೊಟ್ಟರು.
ಅಲ್ಲ, ಆದರೆ ಹ್ಮ್ ಹ್ಮ್
ಆವಾಗ ಸರ್ಕಾರ ಏನು ಮಾಡಬೇಕಾಗಿತ್ತು, ಅದಕ್ಕೆ ಪ್ರತಿವಾದ ಮಂಡಿಸ್ಬೇಕಾಗಿತ್ತು.
ಇವರು ಅಫಿಡವಿಟ್ ಕೊಟ್ಟರು.
ಮಂಡಿಸೋದು ಬಿಟ್ಬಿಟ್ಟು FD8 ಕೊಡ್ತಾರೆ. ಏನಂತ, ನಾವು 2B ಮೀಸಲಾತಿಯಲ್ಲಿರುವಂಥ ಅಲ್ಪಸಂಖ್ಯಾತರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಈ 2D 2C ಕೊಟ್ಟಿರೋದ್ರಿಂದ ನಾವು ಏನು 2B ಮೀಸಲಾತಿ ಇದೆ ರಾಜ್ಯದಲ್ಲಿ ಅದನ್ನು ಯಥಾಸ್ಥಿತಿ ಕಾಪಾಡ್ಕೊಳ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರಲ್ಲ. ಮತ್ತು ಯಾವ ಸರ್ಕಾರ ಇತ್ತು? ಭಾರತೀಯ ಜನತಾ ಪಕ್ಷ ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವರೇ ಮುಖ್ಯಮಂತ್ರಿ ಇದ್ದರು.
ಅಲ್ಲ, ಈಗ BJPಯವರು ರಾಜಕೀಯಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ಇದು ಮಾಡಿದರು.
ಹೌದು
ಆದರೆ ಕಾಂಗ್ರೆಸ್ನವರು ಸಹಿತ, ನೀವು ಸೇರಿದಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿನಯ್ ಕುಲಕರ್ಣಿ ಅವರು, ಹೀಗೆ ಕಾಂಗ್ರೆಸ್ನ ಪ್ರಮುಖರೆಲ್ಲರೂ ಕೂಡ ಆವತ್ತಿನ ಸಭೆಗಳಲ್ಲಿ ಹೋರಾಟ ಮಾಡಿದವರು. ನಮ್ಮ ಸಮಾಜಕ್ಕೆ ಇದನ್ನು ನಾವು ಕೊಟ್ಟೆ ಕೊಡಿಸ್ತೀವಿ, ನಮಗೆ ನೀವು ಬೆಂಬಲ ಕೊಡಿ ಅಂತಂದರು. ಇಡೀ ಸಮುದಾಯ ಬಹುತೇಕವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿ ಚುನಾವಣೆಯಲ್ಲಿ ತೀರ್ಪನ್ನು ಕೊಟ್ಟರು ಅವರು. ಆದರೆ ಚುನಾವಣೆ ಮುಗಿದ ಅಧಿಕಾರ ಬಂದ ನಂತರದಲ್ಲಿ ನಿಮ್ಮ ನಡೆಯೇ ಉಲ್ಟಾಗೋಯ್ತು ಅನ್ನೋಂಥ ಆರೋಪ ಅವ್ರ ಕಡೆಯಿಂದ.
ನೋಡಿ, ನಾವು ಅಲ್ಲ, ಅವರ ಅನಿಸಿಕೆ ಅದು.
ಹ್ಮ್
ನಾವು ಇದುವರೆಗೂ ಹೋರಾಟ ಬಿಟ್ಟಿಲ್ಲ.
ಹ್ಮ್
ನಾವು ನಿರಂತರವಾಗಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೀನಿ. 3 ಬಾರಿ ಸಭೆ ಮಾಡಿಸಿದೆ.
ಹ್ಮ್
ಒಂದು ಸಾರಿ ಪೂಜ್ಯರು ಬಂದರು, ಮತ್ತೊಂದು ಸಾರಿ ನಾವು ಜನಪ್ರತಿನಿಧಿಗಳು ಹೋಗಿ ಭೇಟಿ ಆದ್ವಿ, ಮತ್ತೊಂದು ಸಾರಿ ಕೃಷ್ಣಾದಲ್ಲಿ ಮೊನ್ನೆ ತಾನೇ ಕಳೆದ ತಿಂಗಳ ವಕೀಲರ ಪ್ರಸತ್ತನ್ನು ತೊಗೊಂಬಂದು ವಕೀಲರ ಮುಂದಾಳತ್ವದಲ್ಲಿ ಬಂದರು.
ಹ್ಮ್ ಹೌದು
ನಾನು ಕೂಡ ಇದ್ದೆ ಆ ಸಭೆಯಲ್ಲಿ.
ಹೌದು.
2.5 ಗಂಟೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚರ್ಚೆ ಮಾಡಿದರು, ಯಾವ ರೀತಿ ಕೊಡಬೇಕು ಹೇಳ್ರಿ.
ಹ್ಮ್
ಹಿಂದೆ ಕೊಟ್ಟಿರುವಂಥ ಸರ್ಕಾರ ಒಂದು ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಅಪ್ಡೇಟ್ ಹಾಕುತ್ತೆ ಮಧ್ಯಂತರ.
ಅಂದ್ರೆ ನಿಮ್ಗೆ ಅವಾಗ ಐಡಿಯಾ ಇರಲಿಲ್ವಾ ಇದು 2A ಮೀಸಲಾತಿ ಸಂವಿಧಾನಿಕವಾಗಿ ಇದು ಸಾಧ್ಯ ಇಲ್ಲ ಅನ್ನೋಂಥದ್ದು ಕಾನೂನು ತಿಳುವಳಿಕೆ ನಿಮ್ಮಲ್ಲಿ ಯಾರಿಗೂ?
ನೋಡಿ, ಎಲ್ಲ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್
ಒಂದು ಹಿಂದುಳಿದ ವರ್ಗದ ಆಯೋಗದ ವರದಿ ನಮ್ಮ ಪರವಾಗಿ ಬರಬೇಕು.
ಹ್ಮ್
ಅವರು ಶಿಫಾರಸು ಮಾಡ್ದೇನೆ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಇವರು ಹಿಂದೆ ಮಧ್ಯಂತರ ವರದಿ ತೊಗೊಂಡು ಮಾಡಿದ್ರಲ್ಲ, ಅವತ್ತು ಕೂಡ ಆ ಮಧ್ಯಂತರ ವರದಿಯಲ್ಲಿ ಏನಿದೆ ಅನ್ನೋದನ್ನು ಎಲ್ಲಿ ಪ್ರಕಟಗೊಳಿಸಲಿಲ್ಲ ಇವರು, ಅದನ್ನು ಮುಚ್ಚಿಟ್ಬಿಟ್ರು.
ಹಾಂ ಹಾಂ ಹ್ಞೂ
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಅದನ್ನ ನೋಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಮುಚ್ಚಳಿಕೆಯಲ್ಲಿ ಕೊಟ್ಟರು ಪತ್ರ ಅದನ್ನ. ಆದರೆ ಅದರಲ್ಲಿ ಇಲ್ಲ ಅಂತ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವತ್ತು ಇವರೇ ಸ್ವಾಮೀಜಿ, ಯತ್ನಾಳ್ ಅವರು, ಭಾರತೀಯ ಜನತಾ ಪಕ್ಷದ ಏನು ಶಾಸಕರು ಸಚಿವರಿದ್ದರು, ಅದನ್ನು ಸ್ವಾಗತ ಮಾಡ್ತಾರೆ, ಸಂಭ್ರಮ ಮಾಡ್ತಾರೆ.
ಹ್ಞೂ
ಮುಂದೆ ಬೆಳಗಾಂನಲ್ಲಿ ಬಂದು ಇದೇ ಪೂಜ್ಯರು ನನ್ನ ಜೊತೆಗೆ ಇದೇ ಚೆನ್ನಮ್ಮನ ಸರ್ಕಲ್ದಲ್ಲಿ ಆ ಆದೇಶ ಪತ್ರವನ್ನು ನಾವು ಹರಿದಾಕ್ತೀವಿ, ಹರಿದಾಕಿದ್ವಿ ನಾವು.
ಹ್ಞೂ ಹ್ಞೂ ಹಾಂ
ಅದನ್ನು ಒಪ್ಪಲ್ಲ, ನಮಗೆ ಬೇಕಾಗಿಲ್ಲ, ಯಾಕಂದರೆ ನಮ್ಗೆ ಗೊತ್ತಾಯಿತು ಸತ್ಯಾಸತ್ಯತೆ. ಇವತ್ತು ಸುಪ್ರೀಂ ಕೋರ್ಟದಲ್ಲಿ ಅಫಿಡವಿಟ್ ಹಾಕಿದ್ದಾರೆ, ನಮಗೆ ಸಿಗೋದಿಲ್ಲ ಅನ್ನೋದು ಕನ್ಫರ್ಮ್ ಆದಮೇಲೆ ನಾವು ಅದನ್ನು ಆದೇಶ ಪತ್ರವನ್ನು ಹರಿದಾಕಿ ಮತ್ತೆ ನಾವು 2A ಮೀಸಲಾತಿ ಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಅವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಿರಸ್ಕಾರ ಮಾಡಿದರು, ನಾವು 2D 2C ಕೊಟ್ಬಿಟ್ವಿ, ಅವರೇ ಮಾಡ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅವ್ರು ಶಾಸಕರು ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಮ್ಯಾಗ ಆರೋಪ ಮಾಡಿದರು.
ಹಾಂ
ಆದರೂ ಕೂಡ ನಾವು ಹಿಂಸರಿದಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿರಂತರವಾಗಿ ನಮ್ಮ ಒತ್ತಡ ಇದೆ, ಇವತ್ತು ಕೂಡ ಇದೆ. ಈ ನಮ್ಮದು ಹೋರಾಟದ ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಆದರೆ ಇತ್ತೀಚಿನ ದಿನಗಳಿಗೆ ಏನಾಯಿತು, ಸುಮ್ಮನೆ ಆರೋಪ ಮಾಡೋದು, ಶಾಸಕರಾದರೂ ಬಿಟ್ಟರು, ಶಾಸಕರಾದರೂ ಬಿಟ್ಟರು. ಏನೇ ಮೊದಲೇ ಸಾರಿ ನಮ್ಮ ಮನೆತನ ರಾಜಕಾರಣ ಬಂದಿದೆಯಾ?
ಹ್ಞೂ ಹ್ಞೂ
ಇವತ್ತು ನಾನು ಚುನಾವಣೆ ಎದುರಿಸ್ತಿದ್ದೀನ, 4ನೇ ಚುನಾವಣೆ, 4 ಚುನಾವಣೆ 2008ರಿಂದ ನಾನು ಚುನಾವಣೆಯ ಸ್ಪರ್ಧೆ ಕಣದಲ್ಲಿ ಬಂದಿದ್ದೀನಿ.
ಅಲ್ಲ, ಅವ್ರ ಆರೋಪ ಇರೋದೇನೆಂದರೆ, ಹೌದು,
ಇದು 4ನೇ ಸಾರಿ ನಾನು ಸ್ಪರ್ಧೆ ಮಾಡಿದ್ದು. 2 ಸಾರಿ ಸೋತಿದ್ದೀನಿ, 2 ಸಾರಿ ಗೆದ್ದಿದ್ದೀನಿ.
ಅಲ್ಲ, ಎಷ್ಟು ಸಪೋರ್ಟ್ ಮಾಡಿದ್ರು ಸಹಿತ ಹಿಂದೆ BJP ಸರ್ಕಾರ ಇದ್ದಾಗ ಪ್ರತಿಭಟನೆ ಮಾಡಿದ್ವಿ, ಲಾಠಿ ಚಾರ್ಜ್ ಆಗಿರಲಿಲ್ಲ. ಈ ಸರ್ಕಾರ ಬಂದ ಮೇಲೆ ನಮಗೆ ಮೀಸಲಾತಿಯನ್ನು ಕೊಡಿಸ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಹೋದಂಥ ಸರ್ಕಾರ ಬಂದ ಮೇಲೆ ನಮ್ಮ ಬೇಡಿಕೆಯನ್ನು ಕೇಳಲಿಕ್ಕೆ ಹೋದಾಗ ಲಾಠಿ ಚಾರ್ಜ್ ಮಾಡುವಂಥ ಪರಿಸ್ಥಿತಿ ಬಂತು.
ಲಾಠಿ
ನಮ್ಮ ಸಮುದಾಯದವರೆಲ್ಲರೂ ಕೂಡ ತೀರಾ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಸ್ವಾಮೀಜಿಗಳೇ, ನಿಮ್ಮ ಮಾತನ್ನು ಕೇಳಿ ನಾವು ಕಾಂಗ್ರೆಸ್ಸಿಗೆ ಬೆಂಬಲಿಸಿದ್ವಿ, ಈಗ ಈ ರೀತಿ ಪರಿಸ್ಥಿತಿ ಆಗ್ತಿದೆಯಲ್ಲ ಅಂತೇಳಿ ಅವರು ಬೇಜಾರದಲ್ಲಿ ಮಾತಾಡ್ತಾ ಇದ್ರು.
ನಾನು ಹೇಳೋದಕ್ಕೆ ಅರ್ಧ ಆಯಿತು. ಇತ್ತೀಚಿನ ದಿನಗಳಲ್ಲಿ ಕಳೆದ 6 ತಿಂಗಳದಿಂದ ನಾನು ಅನೇಕ ಸಭೆ ಸಮಾರಂಭಕ್ಕೆ ಹೋಗಿದ್ದೀನಿ.
ಹ್ಞೂ ಹ್ಞೂ ಹಾಂ
ಕೆಲವಷ್ಟು ನನಗೂ ಒತ್ತಡ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ನನಗೂ ಕೂಡ, ನಾನು ಒಬ್ಬ ಶಾಸಕ, ಜವಾಬ್ದಾರಿ ವ್ಯಕ್ತಿ, ನನಗೂ ನನ್ನ ಮತಕ್ಷೇತ್ರವನ್ನು ನೋಡ್ಕೋಬೇಕು, ಜನ ನೋಡ್ಕೋಬೇಕು.
ಹ್ಞೂ
ಆ ನಿಟ್ಟಿನಲ್ಲಿ ನಾನು ಒಂದು 2-3 ಸಭೆಗೆ ಹೋಗಿಲ್ಲ.
ಹ್ಞೂ
ಸಭೆಗೆ ಬರಲಿಲ್ಲ ಅನ್ನೋ ಒಂದು ಕಾರಣದಿಂದ ಇವತ್ತು ರಾಷ್ಟ್ರೀಯ ಅಧ್ಯಕ್ಷ ಅಂತ ಘೋಷಣೆ ಮಾಡಿದವರು ಅವರೇ 12 ಲಕ್ಷ ಜನದ ಮುಂದೆ ಅರಮನೆ ಮೈದಾನದಲ್ಲಿ ಎಲ್ಲ ನಾಯಕರು ಇದ್ದರು, ಅವತ್ತು ಸಚಿವರು ಇದ್ದರು, ಸರ್ಕಾರವೇ ಇತ್ತು.
ಹ್ಞೂ ಹೌದು, ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷರಾಗಿನೂ ಬರ್ತಾ ಇಲ್ಲ ಅನ್ನೋದೇ ಬೇಜಾರಿದೆ ಅವರಿಗೆ.
ಎದಕ್ಕೆ ಬಂದಿಲ್ಲ ಅನ್ನೋದು ಕೇಳಿ, ಯಾಕೆ ಬರಲಿಲ್ಲ?
ಹ್ಞೂ ಹ್ಞೂ
ಪೂಜ್ಯರ 6 ತಿಂಗಳದಿಂದ ನಾನು ಒಂದು ವಿಚಾರವಾಗಿ ಸಂಪರ್ಕ ಮಾಡಿದಾರ.
ಹ್ಞೂ
ಅವರು ಪ್ರಾಮಾಣಿಕವಾಗಿ ಒಬ್ಬ ಮಠಾಧೀಶರಾಗಿ, ಸನ್ಯಾಸಿಗಳಾಗಿ, ಅವ್ರಿಗೆ ನಾನು ಪ್ರಾಮಾಣಿಕವಾಗಿ, ನಾವು ಬಸವಣ್ಣನವರು ನಂಬಿದಂಥವ್ರು, ಆ ಬಸವಣ್ಣನ ಹಾನಿ ಮಾಡಿ ಹೇಳ್ತೀನಿ, ಒಂದು ಕರೆ ಏನಾದರೂ ಮಾಡಿದ್ರ ಇಂಥ ವಕೀಲರ ಪ್ರಸತ್ ಮಾಡ್ತಾಯಿದ್ವಿ.
ಅಲ್ಲ, ಇಲ್ಲಿ ಇರೋ ಪ್ರಶ್ನೆನೇ ಅದು. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಿಂದೆ BJP ಸರ್ಕಾರ ಇದ್ದಾಗಲೂ ಸಂಪರ್ಕದಲ್ಲಿದ್ದರು, ಈಗಲೂ ಇದ್ದಾರೆ. ಅವರೇ ಹೇಳೋದು, ಸ್ವಾಮೀಜಿನೇ ಹೇಳಿದ್ದು. ವಿನಯ್ ಕುಲಕರ್ಣಿ ಅವರು ಸಹಿತ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದೇ ಇದ್ರು ನಿರಂತರ ಸಂಪರ್ಕದಲ್ಲಿದ್ದಾರೆ. ವಿಜಯಾನಂದ ಕಾಶಪ್ಪನವರು ಮಾತ್ರ ಯಾಕಿಲ್ಲ ಅಂತ.
ಇದೇ ಹೊಟ್ಟೆ ಕಿಚ್ಚು.
ನನ್ನ ಬೆಳವಣಿಗೆ ಸಹಿಸೋಕ್ಕಾಗ್ತಾ ಇಲ್ಲ ಅವರು. ಇವಾಗ ಹೇಳ್ತಾರಲ್ಲ ಅವ್ರ ಮಂತ್ರಿಗಳು ಪೋಸ್ಟ್ ಮಾಡ್ತಾರೆ, ನಾನು ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಂಡು ನಿಂತರೆ CC Patil ನಿನ್ನೆ ಅವರು ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದ್ದಾರೆ, ಮಗನೇ ಏನು ಮಾಡಿದೆ ಅಂತ ಸಿದ್ದರಾಮಯ್ಯನವರು ಕೇಳಿದ್ರಂತೆ.
ಹಾಂ, ಏನಂತ?
ಅಪ್ಪ ನಾನು ಎಲ್ಲರಿಗೂ ಉಗಿದ್ಬಿಟ್ಟೆ ಸರಿಗೆ ಅಂಥೇಳಿ ನಾನು ಹೇಳಿದ್ನಂತೆ ಸದನದಲ್ಲಿ. ಅದಕ್ಕೆ ಇಲ್ಲಪ್ಪ ನೀನು ಮಂತ್ರಿ ಮಾಡ್ತೀನಿ, ನೀನು ಇರು, ನೀನು ಚೆನ್ನಾಗಿ ಮಾತಾಡಿದೀಯಾ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಈ ಚುಲ್ಲಕ್ಕೆ ಒಬ್ಬ ಮಂತ್ರಿಯಾಗಿ ಈ ಚುಲ್ಲಕ್ಕೆ ಪೋಸ್ಟ್ಗಳನ್ನ ಮಾಡ್ತಾರಲ್ಲ ಅವರು ಇವತ್ತು ಫೇಸ್ಬುಕ್ಕಲ್ಲಿ, ಇವ್ರು ನಾಚಿಕೆ ಆಗಲ್ವಾ? ಇವ್ರು ಮಂತ್ರಿ ಇದ್ರಲ್ಲ, ಎಷ್ಟು ಸಮಾಧಾನ ಮಾಡಿದ್ರು ನಮಗೆ? ಇವ್ರು ಮಾಡಿದ್ದೇನು ಮೋಸ ಮಾಡಿಲ್ವ ನಮಗೆ? ಸರ್ಕಾರ ಕೊಟ್ಟಂತೆ ಮಾಡಿ ಇವ್ರು ಮೋಸ ಮಾಡಿದ್ದನ್ನು ಒಪ್ಕೊಳ್ತಾ ಇಲ್ಲ ಇವತ್ತು. ಇವತ್ತು ಹೇಳ್ತಾರೆ ನಾವು 2Aನೇ ಕೇಳಿಲ್ಲ, ಕಾಂಗ್ರೆಸ್ನವರೇ ಕೇಳಿದ್ದಾರೆ. ಅವ್ರು ಮಾಜಿ ಶಾಸಕ ಕೇಳಿದ ಹಿಂದೆ, ಇವತ್ತು ಶಾಸಕ ಆಗಿದ್ದಾನೆ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ಲು ಅಂತೇಳಿ ಸರಿ ಅಂತ ಹೇಳ್ತಾರಲ್ಲ ಇವ್ರು. ಹೇಳ್ತಾರಲ್ಲ ಇದು ಸರಿನಾ?
ಹಾಂ,
2Aಗೆ ಹೋರಾಟ ಮಾಡಿಲ್ವಾ ಇವರು ನಿನ್ನಿಲ್ಲ ಮೊನ್ನೆ? ಯಾಕೆ ಗಲಾಟೆ ಆಯಿತು? ಇದು ಭಾರತೀಯ ಜನತಾ ಪಕ್ಷದ ಪ್ರಾಯೋಜಿಕ ಹೋರಾಟ. ಯಾಕೆ ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ, ನನ್ನ ಹತ್ರ ಆಧಾರ ಇದ್ದಾವೆ.
ಅಂದು
ಯಾರ್ಯಾರು ಆರ್ ಅಶೋಕ್ ಅವರು ಹೋಗಿ ಪೂಜ್ಯರನ್ನು ಭೇಟಿಯಾದರು, ಯಾವ ವಿರೋಧ ಪಕ್ಷದ ನಾಯಕರು ಬಂದು ಕೂಡ ಹಿಂದೆ ಭೇಟಿಯಾಗಿರಲಿಲ್ಲ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿರಲಿಲ್ಲ. ಇದು
ಅಲ್ಲ, ವಿರೋಧ ಪಕ್ಷ ನಾಯಕರಾಗಿ ಒಂದು ಸಮುದಾಯದ ಹೋರಾಟಕ್ಕೆ ಬೆಂಬಲ.
ಸಮುದಾಯ ಹೋರಾಟಕ್ಕೆ ಯಾಕೆ ಇವ್ರನ್ನ ಯಾಕೆ ಬರ್ ಮಾಡ್ಕೊಂಡ್ರಿ ಇವರು?
ಹ್ಮ್
ವಿಜೇಂದ್ರ ಅವ್ರು ಯಾಕೆ ವೇದಿಕೆಗೆ ಹೋಗ್ತಾರೆ?
ಹ್ಮ್ ಹ್ಮ್
ಅಲ್ಲಿ ನೋಡಿ ಎಷ್ಟು ಜನ ಶಾಸಕರಲ್ಲಿ ನಮ್ಮವರು ಕೈ ಬಳನಿಕೆ ಅಷ್ಟು, ಇಬ್ಬರು ಮೂವರು ಬಿಟ್ಟರೆ ಲಕ್ಷ್ಮೀ ಹೆಬ್ಬಾಳ್ಕರು, ರಾಜು ಕಾಗೆ ಇಬ್ಬರು ಮೂವರು ಬಿಟ್ಬಿಟ್ರೆ ಯಾರು ಕೂಡ ಯಾಕೆ ಭಾಗವಹಿಸಿಲ್ಲ?
ಹ್ಮ್ ಹೌದು. ಆದ್ರೆ ನಿಮ್ಮ ಸಮುದಾಯಕ್ಕೆ ಬೆಂಬಲಿಸಿ ಒಂದಷ್ಟು ಜನ ಬರ್ತಾರೆ ರಾಜಕಾರಣಿಗಳು, ವಿರೋಧ ಪಕ್ಷ ನಾಯಕರು ಅಂದ್ರೆ ಖುಷಿ ಪಡ್ಬೇಕಲ್ವಾ ನೀವು? ನಿಮ್ಮ ನಿಮ್ಮ ನಿಮ್ಮ
ಅಲ್ಲ, ನನ್ನ ಕೇಳಿ, ಯಾರನ್ನ ಕರೆದಿದ್ದಾರೆ ಇವರು?
ಹಾಂ
ಅದು ಬಹುಮುಖ್ಯ ಆಗತ್ತೆ.
ಹ್ಮ್ ಹ್ಮ್
ಹಿಂದೆ ಹೋರಾಟ ಇತ್ತು, ಎಲ್ಲರಿಗೂ ಸ್ವಾಮೀಜಿನೇ ಕರಿತಿದ್ರು.
ಹೌದು.
ಸ್ವಾಮೀಜಿ ಕರೆದು ಎಲ್ಲ ಪಕ್ಷದ ನಾಯಕರು ಕೂಡಿಸ್ಕೊಂಡು ಚರ್ಚೆ ಮಾಡ್ತಿದ್ರು. ನಾವು ಎಂಥ ಸಂದರ್ಭದಲ್ಲಿ ಇದೇ ಸುವರ್ಣಸೌಧದಲ್ಲಿ 5-6 ಲಕ್ಷ ಜನ ಸೇರಿದಾಗ ನಾವು ಇಲ್ಲೇ ಸುವರ್ಣಸೌಧದ ಮುಂದೆ ಆವಾಗ ಹಿಂದಿನ ಬೊಮ್ಮಾಯಿ ಸರ್ಕಾರದಲ್ಲಿ ಸಂಧಾನಕ್ಕೆ ಕರೆದ್ರು ಮುಖ್ಯಮಂತ್ರಿಗಳು, ಏ ಇಲ್ಲ ಬರ್ರಿ ಅಂತೇಳಿ ಅವ್ರ ಅಧಿಕಾರಿಗಳನ್ನ ಕೊಟ್ಟು ಕಳಿಸಿದ್ರು.
ಹ್ಮ್ ಹ್ಮ್
ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ADGPನ ಕಳಿಸಿದ್ರು, ಯತೀಂದ್ರ ಅವ್ರು ಕಳಿಸಿದ್ದಾರೆ.
ಹ್ಮ್ ಹ್ಮ್
ಅವ್ರು ಮಾತುಕತೆ ಮಾಡಿದ್ದಲ್ಲಿ ವೇದಿಕೆ ಮೇಲೆ ನನ್ನ ಹತ್ರ ಪ್ರೂಫ್ ಇದೆ, ವಿಡಿಯೋ ಇದೆ.
ಹ್ಮ್ ಹ್ಮ್
ಪೂಜ್ಯರೇ ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಕರೆ ಕೊಟ್ಟಿದ್ದಾರೆ, ನಾವು ಹೋಗೋದು ಬೇಡ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕೆ ಹಿಂದೆ ಯಾಕೆ ಹೋದ್ವಿ ನಾವು? ಹಿಂದೆ ನಾವು ಬಸವರಾಜ ಬೊಮ್ಮಾಯಿ ಅವ್ರು ಕರೆದ ತಕ್ಷಣವೇ ನಾನೇ ಬಂದಲ್ಲ, ಇದೇ ಯತ್ನಾಳ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, CC Patil ಅವರು, ಶಂಕರ್ ಮುನಿಯನಕಪ್ಪ, ಅರವಿಂದ್ ಬೆಲ್ಲದ್, 5-6 ಜನ ಬಂದು ಮಾತುಕತೆ ಅವ್ರ ಚೇಂಬರಲ್ಲಿ ಮಾಡಿದಾಗ ತಾಯಿ ಮೇಲೆ ಪ್ರಮಾಣ ಮಾಡಿದರು. ಅವಾಗ ಇವರೇ ಹೇಳಿದರು ಯತ್ನಾಳ್ ಅವರು, ಏ ವಿಜಯಾನಂದ ತಾಯಿ ಮೇಲೆ ಪ್ರಮಾಣ ಮಾಡ್ತಾರಪ್ಪ ಮುಖ್ಯಮಂತ್ರಿಗಳು, ಇದಕ್ಕೊಂದು ಗೌರವ ಕೊಟ್ಟು ಹಿಂಸೆ ಅವತ್ತೇ ತೀರ್ಮಾನ ಇತ್ತು ಮುತ್ತಿಗೆ ಹಾಕೋದು.
ಹ್ಮ್ ಹ್ಮ್
ಸತ್ಯವಾಗ್ಲೂ ಹೇಳ್ತೀನಿ, ಏನಾದರೂ ಆಗಲಿ, ಗೋಲಿಬಾರ್ ಆಗಲಿ, ನಾವು ಹೆದರೋದು ಬೇಡ, ಮುತ್ತಿಗೆ ಹಾಕೋಣ ಅಂತಂದ್ವಿ. ಇವ್ರು ಕನ್ವಿನ್ಸ್ ಮಾಡಿದ್ರು ನಮಗೆ, ಬೇಡ ತಾಯಿ ಮೇಲೆ ಆಣೆ ಮಾಡ್ಯಾರ, ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ತಾಯಿ ಮೇಲೆ ಆಣೆ ಮಾಡಿದ್ದಾರೆ ಅಂಥೇಳಿ ನಮಗೆ ಸಮಾಧಾನ ಪಡಿಸ್ಕೊಂಡು.
ಅಲ್ಲ, BJPಯವರು ಈಗ ಮೋಸ ಮಾಡಿದ್ರು ಅನ್ನೋದು ನಿಮ್ಮ ಆರೋಪ.
ಹೌದು,
ಹಾಗಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಆ BJPಯವರು ಮೋಸ ಮಾಡಿದ್ದಾರೆ, ಕಾಂಗ್ರೆಸ್ ಆಗಿ ನಾವು ಈಗ ನಿಮಗೆ ಅಥವಾ ನಮ್ಮ ಸಮುದಾಯಕ್ಕೆ ನಾವು ಇದನ್ನ ಕೊಡಿಸ್ತಾ ಇದ್ದೀವಿ ಅಂತೇಳಿ ಮೀಸಲಾತಿಯನ್ನು ಕೊಡಿಸುವಂಥ
ನಾವು ಎಲ್ಲಿ ಹೇಳೇ ಇಲ್ಲಲ್ಲ ನಾವು ಕೊಡಿಸಲ್ಲ ಅಂತೇಳಿ. ನಮ್ಮದು ಇವತ್ತುವರೆಗೂ ನಿಮಗೆ ಭಾಳ ಪ್ರಾಮಾಣಿಕವಾಗಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಮೀಸಲಾತಿ ಹೋರಾಟ ಇನ್ನೂ ಅಸ್ತಿತ್ವದಲ್ಲಿದೆ. ಇವ್ರು ಯಾರು ಬಿಡ್ತಾರೋ ಬಿಡ್ತಾರೋ ಬಿಡಲ್ಲ. ನೀನು ಹೇಳಿದರು ನಾವು ಹೋರಾಟ ಮಾಡಲ್ಲ, ಮುಖ್ಯಮಂತ್ರಿಗಳ ಹತ್ರ ಹೋಗಲ್ಲ, ಬಿಡ್ರಿ. ನಿಮಗೆ ಬೇಕಾದಾಗ ಒಂದು ಬಣ್ಣ, ಬೇಡದಾಗ ಒಂದು ಬಣ್ಣ ಮಾಡೋದಕ್ಕೆ ನಾವು ಕೂತಿಲ್ಲ. ನಮ್ಮದು ಒಂದೇ ಬಣ್ಣ, ನಮ್ಮದು ಸ್ಟ್ಯಾಂಡ್ ಪಂಚಮಸಾಲಿ.
ಅಂದರೆ ಅಲ್ಲಿ
ಪಂಚಮಸಾಲಿಗೆ ನ್ಯಾಯ ಸಿಗಬೇಕು, ಮೀಸಲಾತಿ ಸಿಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನು ಮನವೊಲಿಸಿ ನಾವು ಖಂಡಿತವಾಗಿ, ನಾವೇನು ಈ ಕಡೆ ಕೂತಿದ್ದಂಥ ಶಾಸಕರಿದ್ದೀವಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸ್ತೀವಿ. ನಾವು ಖಂಡಿತವಾಗಿ ಸಮಾಜಕ್ಕೆ ಮೀಸಲಾತಿಯನ್ನು ತರುವಂಥ ಕೆಲಸ ಮಾಡೇ ಮಾಡ್ತೀವಿ. ಇದೇ ಸರ್ಕಾರದಲ್ಲಿ ತಗೋತೀವಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತೀವಿ.
ಅವ್ರು ಹೇಳ್ತಾ ಇರೋದು ವಿಜಯಾನಂದ್ ಅವರಿಗೆ ಈಗ ಸಂಪುಟದೊಳಗೆ ಸೇರುವಂಥ ಸಂದರ್ಭ ಬಂದಿದೆ, ಹಾಗಾಗಿ ಮುಖ್ಯಮಂತ್ರಿಗಳನ್ನ ಪ್ಲೀಸ್ ಮಾಡಬೇಕಾಗಿದೆ, ಆ ಕಾರಣಕ್ಕಾಗಿ ಹೋರಾಟದಲ್ಲೆಲ್ಲೂ ಪಾಲ್ಗೊಳ್ಳದೇನೆ ಅವ್ರ ಜೊತೆಯಲ್ಲಿಯೇ ಇದ್ದು ನೈಸ್ ಮಾಡ್ಕೊಂಡಿದ್ದಾರೆ.
ಇವ್ರು ಕರೆದು ಬಿಟ್ಟು ನೋಡಬೇಕಾಗಿತ್ತು ನಾನು ಭಾಗವಹಿಸ್ತಿದ್ನೋ ಇಲ್ಲ ಅಂತ.
ಹಾಗಿದ್ರೆ ಸ್ವಾಮೀಜಿಯವ್ರು ನಾಳೆನೇ ಕರೆ ಮಾಡಿದ್ರೆ ಅಥವಾ ಇವತ್ತೇ ಕರೆ ಮಾಡಿದ್ರೆ ಹೋಗಿ ನೀವು ಮಾತುಕತೆ ರೆಡಿ ಇದ್ದೀರಾ?
ಈಗಾಗಲೇ ಏನಾಗಿದೆ, ಮನಸ್ಸುಗಳು ಒಡೆದು ಹೋಗಿದೆ. ಯಾಕೆ ಒಡೆದು ಹೋಯಿತು? ಬಿಟ್ಟು ಬಿಟ್ಟು ಮಾಡಿದರು, ಹೌದಾ? ಇವರು ದಿನಕ್ಕೊಂದು ನಿರ್ಣಯ ಮಾಡ್ತಾರೆ. ಇವರು ನಾಯಕರು ಏನು ಇವತ್ತು ಮುಂಚೂಣಿಯಲ್ಲಿರುವಂಥ ಮಾತೆತ್ತಿರ ಅವರ ಹೆಸರು, ಮಾತೆತ್ತಿರ ಅವರೇ ಪ್ರಾರಂಭ ಮಾಡಿದ್ದಾರೆ, ಅವರೇ ಗಟ್ಟಿಯಾಗಿ ನಿಂತಿದ್ದಾರೆ. ಸದನದಲ್ಲಿ ಕೇಳಿದ್ದಾರೆ. ಯಾಕೆ ಕೇಳಿದ್ರು ಸದನದಲ್ಲಿ ಯಡಿಯೂರಪ್ಪನವ್ರ ವಿರುದ್ಧ? ಯಡಿಯೂರಪ್ಪನವ್ರ ವಿರುದ್ಧ ಇವತ್ತು ಅವರು ಏನು ಮಾತಾಡ್ತಾ ಇದ್ದಾರೋ ನಿಮ್ಗೆ ಗೊತ್ತಿದೆ. ಅವ್ರ ಮಕ್ಕಳ ಮೇಲೆ ಅವ್ರ ಮೇಲೆ ಆರೋಪಗಳನ್ನು ಮಾಡ್ತಾರೆ. ಅವತ್ತು ಇದೇ ಪರಿಸ್ಥಿತಿ ಇತ್ತು. ಅವತ್ತು ಇವರು ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡಿದವ್ರು ನಾನಿದ್ದೀನಿ, ನನಗೆ ಗೊತ್ತು. ಅವತ್ತೇನಾದರೂ ನಮ್ಮ ಸಮುದಾಯ ಇವ್ರ ಹಿಂದೆ ಇರಲಿಲ್ಲ, ನಾನೇನಾದರೂ ಬಸವನಗೌಡರ ಪರವಾಗಿ ಧ್ವನಿ ಎತ್ತಲಿಲ್ಲ ಅಂದರೆ ಅವತ್ತೇ ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಿದ್ರು, ನನಗೆ ಗೊತ್ತಿದೆ.
ಹಾಂ,
ಇವರು ಹೋರಾಟ ಮುಗಿದ ಮೇಲೆ, ಅರಮನೆ ಮೈದಾನ ಮುಗಿದ ಮೇಲೆ ಒಂದು ವಾರ ಡೆಲ್ಲಿ ಕರೆಸ್ಕೊಂಡ್ರು. ಎಲ್ಲಿ ಓಡೋಗಿದ್ರು ಕೇಳ್ರಿ ಅವ್ರಿಗೆ.
ಯತ್ನಾಳ್ ಅವರು.
ಹಾಂ, ಎಲ್ಲಿ ಓಡೋಗಿದ್ರು ಕೇಳ್ರಿ. ಒಂದು ವಾರ ಗಪ್ಪು.
ಏನು ರೀಸನ್ ಏನು?
ಅದೇ ಅವ್ರಿಗೆ ಕೇಳಿ ಹೇಳ್ತಾರೆ ಅದ್ರ ಉತ್ತರ. ಎಲ್ಲಿ ಗಪ್ಪಾಗಿದ್ರು, ಏನಾಯಿತು ಕೇಳ್ರಿ ಅವ್ರಿಗೆ, ಸ್ವಲ್ಪ ಸತ್ಯ ಸತ್ಯತೆ ಮಾತಾಡಲಿ.
ಹಾಂ, ಏನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಡಿ ಅಂತ ಏನಾದ್ರು ಕೇಳ್ಕೊಳಕ್ಕೆ ಹೋಗಿದ್ರೆ?
ಹಾಂ, ಓಡೋಗಿದ್ರಲ್ಲ ಡೆಲ್ಲಿಗೆ, ಒಂದು ವಾರ ಬಂದಿಲ್ಲ, ಎಲ್ಲಿದ್ದಾರಂತೂ ಫೋನ್ ಇಲ್ಲ.
ಹಾಂ ಹಾಂ,
ಎಲ್ಲರೂ ಹುಡುಕಕ್ಕೆ ಚಾಲೂ ಮಾಡಿದ್ರು, ಎಲ್ಲೋಗ್ಯಾರ ಯತ್ನಾಳವ್ರು ಯತ್ನಾಳವ್ರು ಅಂತೇಳಿ.
ಅಂದ್ರೆ ಅವತ್ತೇ ಉಚ್ಚಾಟನೆ ಮಾಡುವಂಥ ಪ್ಲ್ಯಾನ್ ಆಗಿತ್ತು ಅಂತ.
ಹೌದು ಹೌದು ಹೌದು. ಆವತ್ತು ಭಾಳ ಸ್ಟ್ರಾಂಗ್ ಆಗಿ ನಾವು ಪಕ್ಷಾತೀತವಾಗಿ ಬಸವನಗೌಡರಿಗೆ ಬೆಂಬಲ ಕೊಟ್ಟಿದ್ವಿ. ಅವ್ರ ಅರಿವಿದ್ರೆ ಅರ್ಥ ಮಾಡ್ಕೊಳ್ಳಿ. ಅವತ್ತು ನಾನೇ ಹೇಳಿದವನು, ಬಸವನಗೌಡ ಪಾಟೀಲ್ ಮುಟ್ಟಿದ್ರೆ ನಾನಿದ್ದೀನಿ ಅವರಿಂದ, ಇಡೀ ಸಮುದಾಯ ಇದೆ ಅಂತೇಳಿ.
ಅವ್ರು BJP ಅವರಾಗಿ ನೀವು ಕಾಂಗ್ರೆಸ್ನವರಾಗಿ.
ಹೌದು, ನಾವು ಬೆಂಬಲ ಕೊಟ್ಟಿವಿ.
ಹಾಂ
ಯಾಕಂದರೆ ಒಂದು ಸಮುದಾಯದ ವ್ಯಕ್ತಿಯಾಗಿ ಬೆಂಬಲ ಕೊಟ್ಟಿದ್ದೀನಿ, ಅದನ್ನ ಅರ್ಥ ಮಾಡ್ಕೋಬೇಕು ಅವರು.
ಹ್ಞೂ ಹ್ಞೂ
ಇವತ್ತು ನನ್ನ ದೂರುವಂಥ ಕೆಲಸ ಮಾಡ್ತಾರಲ್ಲ, ಅವ ಇವ ನಾಯಿ ಪಾಯಿ ಅಂತ ಮಾತಾಡ್ತಾರಲ್ಲ, ಇವ್ರ ಗೌರವ ಇದೆಯಾ?
ಹ್ಞೂ
ಇವರೊಬ್ಬರು ಒಂದು ಲಿಂಗಾಯತ್ ಧರ್ಮದಲ್ಲಿ ಜನಿಸಿದಂಥವ್ರು, ಧರ್ಮದ ಬಗ್ಗೆ ಗೌರವ ಇಲ್ಲ, ಬಸವಣ್ಣವ್ರ ಬಗ್ಗೆ ಗೌರವ ಇಲ್ಲ, ಧರ್ಮ ಒಂದು ಸಮಾಜದ ವ್ಯಕ್ತಿ ಮೇಲೆ ಗೌರವ ಇಲ್ಲ. ನಾನು ಒಂದು ರಾಜಕೀಯ ಕುಟುಂಬದಲ್ಲಿ 50 ವರ್ಷ ರಾಜಕಾರಣ ಮಾಡಿದಂಥ ಕುಟುಂಬದಲ್ಲಿ ಹುಟ್ಟಿದ್ದೀನಿ. ನನ್ನ ಮನೆತನಕ್ಕೆ ಗೌರವ ಇಲ್ವಾ? ಇವರೊಬ್ಬರಿಗೆ ಗೌರವ ಇದೆಯಾ? ನಾಯಿ ಪಾಯಿ ಅವ್ರು ಮರ್ತು ಬಿಡ್ರಿ, ಅವ್ರು ಹೋರಾಟ ಬಿಟ್ಬಿಟ್ರ, ಅವ್ರನ್ನೇನು ರೀ, ಅವ್ರನ್ನ ಕೇಳಿ ನಾನು ಮಾಡೋದಿದೆಯಾ? ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು, ನನ್ನ ಸಮಾಜಕ್ಕೆ ಏನು ಕೊಡಿಸ್ಬೇಕು ಅನ್ನೋದು ನನ್ನ ಹತ್ರ ಕಳಕಳಿ ಇದೆ.
ಇನ್ನೊಂದು
ಆ ಸಮಾಜಕ್ಕೆ ಜನಿಸಿದ್ದೀನಿ, ಆ ರಕ್ತ ಇದೆ ನನ್ನ ಮೈಯಲ್ಲಿ, ಅದನ್ನ ನಾನು ತೋರಿಸ್ತೀನಿ ಅವ್ರಿಗೆ.
ಅಲ್ಲ, ಇನ್ನೊಂದು ಗುಸುಗುಸು ಚರ್ಚೆ ಇರೋದು, ಅದಕ್ಕೆ ನೀವೇ ಸ್ಪಷ್ಟನೆ ಕೊಡಬೇಕು. ಒಂದು ವೇಳೆ ನಿಮ್ಮ ಪತ್ನಿಗೆ ಲೋಕಸಭಾ ಟಿಕೆಟ್ ಸಿಕ್ಕಿದ್ದೇ ಆಗಿದ್ದಲ್ಲಿ ಈ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ, ಭಿನ್ನವಾದಂಥ ಪರಿಸ್ಥಿತಿ ಇರ್ತಿತ್ತು. ಕಾಶಪ್ಪನವರು ಹೋರಾಟದಲ್ಲೂ ಇರ್ತಿದ್ರು, ಸ್ವಾಮೀಜಿಗಳ ಜೊತೆಯಲ್ಲೂ ಇರ್ತಿದ್ರು, ಒಂದು ಚಿತ್ರಣವೇ ಬೇರೆ ಇರ್ತಿತ್ತು ಅನ್ನೋಂಥ ಒಂದು ಮಾತು.
ನೋಡಿ, ರಾಜಕಾರಣಕ್ಕೆ ನಾನು ಯಾವತ್ತೂ ನನ್ನ ಸಮಾಜವನ್ನು ಬಳಸಿಕೊಂಡಿಲ್ಲ. ಭಾಳ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ನನ್ನ ಪತ್ನಿ ವಿಚಾರ, ಲೋಕಸಭಾ ವಿಚಾರ, ನನ್ನ ಮುಖಂಡರು, ನನ್ನ ಪಕ್ಷದ ನಾಯಕರು ಹೇಳಿದರು, ಪರಿಸ್ಥಿತಿ ಅನುಗುಣವಾಗಿ ನಾವು ನಡ್ಕೋಬೇಕಾಗತ್ತೆ. ಒಂದು ಪಕ್ಷದ ವ್ಯವಸ್ಥೆಯಲ್ಲಿದ್ದಾಗ ಆ ಪರಿಸ್ಥಿತಿ ಅನುಗುಣವಾಗಿ ನಾವು ನಡ್ಕೊಳ್ಬೇಕಾಗತ್ತೆ. ಅದನ್ನು ಒಯ್ದು ಸಮಾಜಕ್ಕೆ ಹಚ್ಚೋದು, ಸಮಾಜದ ತೊಗೊಂಬಂದು ಇಲ್ಲಿ ಹಚ್ಚೋದು, ಈ ಕೆಲಸವನ್ನು ನಾವು ಮಾಡಿಲ್ಲ. ಆದರೆ ಇವ್ರ ನಿಲುವು ಏನು, ಇವರು ಸ್ಪಷ್ಟಪಡಿಸ್ಬೇಕು. ಮೊನ್ನೆ ಸದನದಲ್ಲಿ ಕೂಡ ನಾನು ಮಾತಾಡಿದೆ, ಅವತ್ತೇನಾಯಿತು ಗಲಾಟೆ, ಯಾರು ಕಲ್ಲು ತೂರಿದ್ರು? ಪೊಲೀಸರೇ ಕಲ್ಲು ತೂರಿದ್ರು ಅಂತ ಹೇಳ್ತಾರೆ, ಆರೋಪ ಮಾಡ್ತಾರೆ. ಪೊಲೀಸರು ಕಲ್ಲು ತೂರಕ್ಕೆ ಸಾಧ್ಯನಾ? ಮಿಂಡ್ರಸ್ ಮೇಲೆ ಕಲ್ಲು ತೂರಿದ್ರು. ತೂರಿದ್ದು RSS ಕೆಲವಷ್ಟು ಪುಡಾರಿಗಳನ್ನು ಕರ್ಕೊಂಡು ಬಂದು ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿಗಳು ಕರೆ ಕೊಟ್ಟರು ಕೂಡ ಬರದೆ ಗಲಾಟೆ ಮಾಡಿಸಿ, ಕಲ್ಲು ತೂರಿಸಿ, ಚಪ್ಪಲಿ ತೂರಿಸಿ, ಇದನ್ನು ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದು. ಅದಕ್ಕೆ ನಾನು ಹೇಳ್ತಾ ಇರೋದು, ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ RSSದವರೇ ಅಲ್ಲಿ ಬಂದು ನಮ್ಮ ಜನರ ಮೇಲೆ ಕಲ್ಲು ತೂರಿದ್ರು, ಪೊಲೀಸರ ಮೇಲೆ ಕಲ್ಲು ತೂರಿದ್ರು. ನಮ್ಮ ಜನ ಪಾಪ ಏನ್ರಿ ಬಡವರು.
ಅಲ್ಲ, ವಿಜೇಂದ್ರ ಅವ್ರು ಹೋಗಿ ಬಂದ್ಮೇಲೆ ಕಲ್ಲು ತೂರಾಟ ಆಗಿದೆ.
ಹೌದು, ವಿಜೇಂದ್ರ ಹೋಗಿ ಬಂದ್ಮೇಲೆ ಆಯಿತು.
ಹೌದು.
ಯಾಕಂದ್ರೆ ವಿಜೇಂದ್ರ ಧಿಕ್ಕಾರ ಹಾಕಿದ್ರಲ್ಲಿ, ಇದೇ ಬಸವನಗೌಡ ಪಾಟೀಲ್ ಯತ್ನಾಳ ಹಿಂಬಾಲಕರು ಧಿಕ್ಕಾರ ಹಾಕಿದ್ರು ಅವ್ರಿಗೆ.
ಹ್ಮ್ ಹಾಂ
ಧಿಕ್ಕಾರ ಹಾಕಿ ಕಳಿಸಿದ ತಕ್ಷಣ ಅಲ್ಲಿ ಕೆಲವಷ್ಟು ಜನ RSSದವರು ಇದ್ದರು.
RSSನ ನಿಮ್ಮ ಸಮುದಾಯದಲ್ಲಿ ಇದ್ದಂತಾರೆ RSSನವರ ಅಥವಾ ಬೇರೆ?
ಯಾರು ಬಂದಿದ್ರೋ ನನಗೆ ಗೊತ್ತಿಲ್ಲ, ಬಟ್ ಅವರಿಂತ್ರನೇ ಆಗಿದ್ದು ಅನ್ನೋದು ನನಗೂ ಕೂಡ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ತನಿಖೆ ಆಗಲೇಬೇಕಾದ್ರೆ ನೋಡೋಣ ಯಾರು ಮಾಡಿದ್ರು ಅನ್ನೋದು ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸುಮ್ಮನೆ ಆರೋಪ ಮಾಡೋದು, ಮುಖ್ಯಮಂತ್ರಿಗಳು ತೆಗಿಬೇಕು, ಈ ಸರ್ಕಾರ ಕಿತ್ತು ಒಗಿಬೇಕು, 28ಕ್ಕೆ ನೋಡ್ಕೋತೀವಿ. ನೋಡ್ರಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಮೇಲೆ ಭಾಳ ಅಪಾರವಾದ ನಂಬಿಕೆ ಇಟ್ಟು ಬಂದಂಥವ್ರು ನಾವೆಲ್ಲ. ಇವತ್ತು ಈ ರೀತಿ ಮಾತಾಡೋದು ವ್ಯವಸ್ಥೆಯಲ್ಲಿ ಸರಿನಾ? ಒಬ್ಬರು ಸ್ವಾಮೀಜಿಯಾಗಿ, ಒಬ್ಬ ಮಠಾಧೀಶರಾಗಿ 28ಕ್ಕೆ ನೋಡ್ಕೋತೀವಿ, ಏನು ನೋಡ್ಕೋತಾರೆ? ಏನು ಈ ವ್ಯವಸ್ಥೆಯನ್ನು ಬಿಟ್ಟು ಹೋಗಿದ್ದೀವ ನಾವು? ನಾವು ಸಮಾಜ ಬಿಟ್ಟಿದ್ದೀವ?
ಅಂದ್ರೆ ನೀವು ಹೇಳೋದು ನೋಡಿದ್ರೆ ಸ್ವಾಮೀಜಿ ಬಗ್ಗೆನೇ ಸಮುದಾಯದಲ್ಲಿ ಎರಡು ಪರ ವಿರೋಧ ಶುರುವಾಗಿದೆಯಾ?
ಅಲ್ಲ, ಆಗಿದೆ, ಮಾಡ್ಕೊಂಡಿದ್ದಾರೆ, ಅವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಏನು BJPಯವರು ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತು ಕೇಳ್ಕೊಂಡು ಹೊಂಟ್ರಲ್ಲ, ಅಲ್ಲಿ ಹಾಗೇ ಆಗುತ್ತೆ ಅದು.
ಹಾಗಿದ್ರೆ ಸ್ವಾಮೀಜಿಯನ್ನು ಪೀಠದಿಂದ ಇಳಿಸುವಂತ ಮಾತುಗಳು ಕೇಳಿಬರತ್ತಾ ಮುಂದೆ, ಆ ಮಟ್ಟಕ್ಕೆ ಹೋಗುತ್ತಾ?
ನೋಡಿ, ಸಮಾಜ ನಿರ್ಣಯ ಮಾಡುತ್ತೆ. ಯಾಕಂದರೆ ಒಬ್ಬರು ಸ್ವಾಮೀಜಿಯನ್ನು ಕೂಡಿಸುವಂಥ ಅಧಿಕಾರ ಇರೋದು ಸಮಾಜದವ್ರಿಗೆ. ಸಮಾಜದವರು ಎಲ್ಲರೂ ಒಗ್ಗಟ್ಟಾಗಿ ಕೂಡಿಸಿದ್ದೀವಿ. ಅದರಲ್ಲಿ ಭಿನ್ನಾಭಿಪ್ರಾಯಗಳು ಹಲವಾರು ಇದ್ವು. 2 ಪೀಠ ಆಗಿದೆ, 3ನೇ ಪೀಠ ನಿರಾಣಿಯವರು ಮಾಡಿದರು.
ಹೌದು.
ಇದು ಕೂಡ ಇದೆ ಸಮಸ್ಯೆ. ಅದನ್ನು ಸಮಾಜ ನಿರ್ಣಯ ಮಾಡುತ್ತೆ. ಕಾಲಾಂತಕವಾಗಿ ಏನೇನು ಆಗಬೇಕು ಅದು ಹಾಗೇ ಆಗುತ್ತೆ, ಯಾರೂ ನಿಲ್ಸೋಕ್ಕಾಗೋದಿಲ್ಲ, ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಇವತ್ತು 28ಕ್ಕೆ ನಮ್ಮ ಹೋಳಿ ಸರ್ಕಾರ ನಮ್ಮದೇ ಬರುತ್ತೆ. ಇವ್ರು ಅಂತಾರ ಆದರೆ ನಮಗೆ ವಿಶ್ವಾಸ ಐತಿ, ನಾವು ಬಂದೇ ಬರ್ತೀವಿ. ಮತ್ತೆ ನಾವು ಜನರಿಗೆ ಕೆಲಸ ಮಾಡಿದ್ವಿ, ಜನರಿಗೆ ಮಾತು ಕೊಟ್ಟಂತೆ ನಡೀತಾ ಇದ್ದೀವಿ, ನಮ್ಮ ಸರ್ಕಾರ ನಡೀತಿದೆ, ನಮ್ಮ ಮುಖ್ಯಮಂತ್ರಿಗಳು ನಡೀತಾ ಇದ್ದಾರೆ. ಖಂಡಿತವಾಗಿ ಮೀಸಲಾತಿನೂ ಕೂಡ ನಾವು ಪಡೆದೇ ಪಡಿತೀವಿ ಅನ್ನೋ ಒಂದು ವಿಶ್ವಾಸ ವ್ಯಕ್ತಪಡಿಸ್ತೀನಿ.
ತುಂಬ ತುಂಬ ಧನ್ಯವಾದಗಳು vijayanand kashappanavar.
Thank you.
ಇದಾಗಿತ್ತು ಇವತ್ತಿನ ವಿಶೇಷ. vijayanand kashappanavar ತಮ್ಮ ಅನಿಸಿಕೆಯನ್ನು ಹೇಳಿದ್ದಾರೆ. 6 ತಿಂಗಳು ಅಥವಾ ಇನ್ನೊಂದು ವರ್ಷನೋ ಅಷ್ಟರ ಒಳಗಡೆಯಲ್ಲಿ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಟ್ಟೇ ಕೊಡಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ Zee Kannada News ವಾಹಿನಿ ಮೂಲಕವಾಗಿ ಅವರ ಸಮಾಜದವರಿಗೆ ಒಂದು ಮಾತನ್ನು ಹೇಳಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಇನ್ನೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.